ಸೊ ಇದು ಎಷ್ಟು ಬಿಜೆಪಿಗೆ ಮೈನಸ್ ಆಗುತ್ತೆ, congress ವರ ಆಗುತ್ತಾ ಅಂತ?
ನೋಡ್ರಿ, ಅದು ನಮ್ಮದು ಅಲಯನ್ಸ್ ಆಗಿರ್ತಕ್ಕಂಥ ಪಕ್ಷ. ಅವ್ರ ಜೊತೆಗೆ ಪಶ್ಚಿಮ ಬಂಗಾಳದಾಗ ಮಮತಾ ಬ್ಯಾನರ್ಜಿನೂ ಕೈ ಜೋಡಿಸ್ಯಾಳ. ಮೊನ್ನೆ ತಾನೇ ಕಾನೂನನ್ನು ಆ ಜನರು ಅಲ್ಲಿರ್ತಕ್ಕಂಥವ್ರು ಸಾರ್ವಜನಿಕವಾಗಿ RSS ಬೆಂಬಲಿಗರನ್ನ ನೇಣಿಗೇರಿಸ್ತಾರ. ಅವ್ರಿಗೇನು ನೇಣಿಗೇರ್ಸಕ್ಕೆ ಮತ್ತು ಅಲ್ಲಿ ಇನ್ನು ನಮ್ಮ ಬೂತ್ ಕಮಿಟಿ ತಾಲೂಕಾ ಅಧ್ಯಕ್ಷರನ್ನ, ಒಬ್ಬರು ಮಹಿಳಾ ಅಧ್ಯಕ್ಷರನ್ನ ಅವಮಾನವಾಗಿ ಹಲ್ಲೆ ಮಾಡ್ಯಾರ. ಇವೆಲ್ಲ ಪ್ರಕರಣಗಳನ್ನು ನೋಡಿದ್ರೆ ರಾಜ್ಯದೊಳಗೆ ಇಲ್ಲಿ ಕೂಡ DJ ಹಳ್ಳಿ, KJ ಹಳ್ಳಿ ಪ್ರಕರಣ ನೋಡ್ರಿ, ಶಿವಮೊಗ್ಗದಾಗ ನಡೆದಿರ್ತಕ್ಕಂಥ ಹಿಂದೂ ಕಾರ್ಯಕರ್ತನ ಕಗ್ಗೊಲೆ ಆಗಿರ್ತಕ್ಕಂಥದ್ದು ನೋಡ್ರಿ, ಇಲ್ಲಿ ಹುಬ್ಬಳ್ಳಿಯಲ್ಲಿ ನೇಹಾನ್ಗೆ ಅಲ್ಲಿರ್ತಕ್ಕಂಥ ನೇಹಾ ಹತ್ಯೆ ಮಾಡಿರ್ತಕ್ಕಂಥದ್ದನ್ನು ಅಮಾನ ಯಾರ ಅವನ ಪ್ರಕರಣ ನೋಡ್ರಿ. ಇವೆಲ್ಲ ನೋಡಿದ್ರೆ ಅವ್ರ ಕಾನೂನನ್ನು ಸರಿಯಾಗಿ ಪಾಲನೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿರ್ತಕ್ಕಂಥ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ನಾವು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸ್ತೀವಿ.
ಈ ಒಂದು ಪ್ರಕರಣ ಮುಚ್ಕೊಳ್ಳಿಕ್ಕೆ ತಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ JDS ಅವರು.
ಈ ಪ್ರಕರಣ ಚುನಾವಣೆ ಮುಂದೆ ಅಲ್ರಿ, ಈ ಪ್ರಕರಣ ಚುನಾವಣೆ ನಾಳೆ ಮತದಾನ ಆಕತಿ ಅಂದಾಗ ಹೊರಬಿದ್ದತಿ JDSನವ್ರದ್ದು.
ಇದು ಆಲ್ರೆಡಿ ಮೊದಲೇ ಆಗಿರೋದು.
Prajwal Revanna ನ ಮಾಡ್ಯಾನ ಅಂತ ಈಗ ಅದನ್ನು ವಿಡಿಯೋ ನೋಡ್ತಾ ಇದ್ದೀವಿ. ವಿಡಿಯೋದ ಮೇಲೆ ಹರಿದಾಡ್ತಕ್ಕಂಥ ತಾಲೂಕಿನ ವಿಡಿಯೋದ ಮೇಲೆ ಅದನ್ನು ಪ್ರಕರಣ ಮಾಡಿದಂಥವನು ಅಂತ ಹೇಳಿ ಗುರುತಿಸ್ಯಾರ. ಅದಕ್ಕಿಂತ ಮೊದಲ ಅಲ್ಲಿದ್ದಂಥವ್ರು ಅದನ್ನು ಎಳಿಬೋದಾಗಿತ್ತಲ್ಲ ಅಭ್ಯರ್ಥಿ ಆಗಿದ್ದ ದಿವಸನ.
ಸರ್, ಅದಕ್ಕಿಂತ ಬಿಫೋರಲ್ಲಿ ಹಾಸನಲ್ಲಿರ್ತಕ್ಕಂಥ BJP ಮುಖಂಡರೇ ಪತ್ರ ಬರ್ದಾರ, ಯಾಕೆ ರಾಜ್ಯ ಸರ್ಕಾರಕ್ಕೆ ಅಥವಾ BJP ಪಕ್ಷಕ್ಕೂ ಪತ್ರ ಬರೆದಿದ್ದಾರೆ, ಈ ರೀತಿ ಟಿಕೆಟ್ ಕೊಡೋಕೆ ಹೋಗ್ಬೇಡ್ರಿ, ಈ ರೀತಿ ಅವ್ರದ್ದು ಇದೆ ಅನ್ನುವಂಥದ್ದು ಹೇಳಿದ್ದಾರೆ.
ಟಿಕೆಟ್ ಕೊಡಬೇಡಿ ಅವರಿಗೆ,
ಸೊ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಮೋದಿಯವರು ಕೂಡ prajwal revanna ಅವರಿಗೆ ಟಿಕೆಟ್ ಕೊಡಬೇಕು ಅಂತಂದು.
Prajwal Revanna ಅವರಿಗೆ ಟಿಕೆಟ್ ಕೊಡೋದು ಮೋದಿಯವ್ರದ್ದಲ್ಲ. ಕ್ಷೇತ್ರಗಳನ್ನು ಹಂಚಿಕೆ ಮಾಡ್ತಕ್ಕಂಥದ್ರಲ್ಲಿ ನಮ್ಮ BJP ನಾಯಕರು ಕೈಗೊಂಡಿರುವಂಥ ಕ್ರಮ ಅದು. ನಾವು Prajwal ರೇವಣ್ಣಗಾಗಲಿ ಟಿಕೆಟ್ ಕೊಡೋಕ್ಕೆ ನಮ್ಮ ನಾಯಕರು HD ಕುಮಾರಸ್ವಾಮಿಗಾಗಲಿ ಅವ್ರು ಇನ್ನೊಬ್ಬರಿಗೆ ಟಿಕೆಟ್ ತೊಗೊಂಡಂಥವ್ರು ಯಾರೇ ಇರ್ಬೋದು, ಅವ್ರಿಗೆ ಟಿಕೆಟ್ ಕೊಡತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ, ಅದು ನಮ್ಮ ಪಕ್ಷದ ಹೊಣೆಗಾರಿಕೆ ಅಲ್ಲ.
ಕ್ಷೇತ್ರ ವಿಂಗಡಣೆ ಮಾತ್ರ.
JDS alliance ಮಾಡ್ಕೊಂಡಿರೋದ್ರಲ್ಲಿ 3 ಕ್ಷೇತ್ರಗಳನ್ನು ಬಿಟ್ಕೊಟ್ಟು ಅವ್ರು ಕೇಳಿರ್ತಕ್ಕಂಥವನು. ಅದರೊಳಗೆ ಅವರು ಅಪರಾಧ ಮಾಡಿದವರು ಯಾರು, ಅಪರಾಧ ಮಾಡಲಿಲ್ಲದವ್ರು ಯಾರು ಅನ್ನುವಂಥದ್ದನ್ನು ಅವರು ಆತ್ಮವಿಮರ್ಶೆ ಮಾಡ್ಕೋಬೇಕು.
ಓಕೆ
ಅದರೊಳಗೆ ನಮ್ಮ ಪಕ್ಷದ ಯಾವುದೇ ನಾಯಕರು ಒತ್ತಾಸೆ ಇಲ್ಲ. HD ರೇವಣ್ಣನ ಮಗ್ಗರ ರೇವಣ್ಣ ಕೊಡ್ರಿ ಅಂತ ಇನ್ನೂ ಹೇಳಕ್ಕೆ ಹೋಗಿಲ್ಲ, ಅವ ಇನ್ನೊಬ್ಬನ prajwal revanna ಕೊಡ್ರಿ ಅಂತಲೂ ಹೇಳಕ್ಕೆ ನಾವ್ಯಾರು? ಆ ಪಕ್ಷದ ನಾಯಕರು ಕೈಗೊಂಡಿರುವಂಥ ಕ್ರಮ.
ಸರಿ, ಎಲೆಕ್ಷನ್ ಮತದಾನ ಹತ್ತಿರ ಬಂತು. ಇವತ್ತು ನಡ್ಡಾ ಅವ್ರು ಬಂದು ಹೋದರು. ಮುಂದಿನ ದಿನಗಳಲ್ಲಿ ಯಾರೆಲ್ಲ ಸ್ಟಾರ್ ನಾಯಕರು ಬರ್ತಾ ಇದ್ದಾರೆ ಅಂತ?
ಇನ್ನೇನು ನಾವು ಸ್ಟಾರ್ ನಾಯಕರನ್ನ ಕರೆಸೋಂಥದ್ದು ನಮ್ಮ ನಾಯಕರ ಚಿಂತನೆ ಇಲ್ಲ. ಈಗಾಗಲೇ ಚುನಾವಣೆ ಭಾಳ ಹತ್ತಿರದಲ್ಲಿದೆ. ನಿನ್ನೆ ಮೊನ್ನೆ ದಾವಣಗೆರೆಯಲ್ಲಿ ಮೋದಿಯವರು ಹಾವೇರಿ ಮತ್ತು ದಾವಣಗೆರೆ ಹಿಂಗೆ ಈ ಎರಡು ಕ್ಷೇತ್ರಗಳನ್ನು ತೆಗೆದುಕೊಂಡು ಮೋದಿಯವರು ಅವತ್ತು ಸಾರ್ವಜನಿಕ ಸಭೆಯನ್ನು ಮಾಡ್ಯಾರ. ಮತ್ತು ಇಲ್ಲಿ ಹತ್ರ ಹತ್ರ ಕರ್ಸೋದ್ರಿಂದ ನಾಳೆ ಅವರು ಕೊಟ್ಟಿರ್ತಕ್ಕಂಥ ಚುನಾವಣೆ ವೆಚ್ಚ ಟಾರ್ಗೆಟ್ ಕೂಡ ಮೀರ್ತೈತಿ, ಮಾಡಲಿಕ್ಕೆ ಕೂಡ ಹೊರೆ ಆಗ್ತೈತಿ ಅನ್ನುವಂಥದ್ದು. ನಾವು ಯಾರನ್ನೂ ಇನ್ನು ಬರುವಂಥ ಸ್ಟಾರ್ ನಾಯಕರನ್ನ ತರುವಂಥ ಪ್ರಮೇಯ ಉಳಿದಿಲ್ಲ
ಸರ್, ಈ ಭಾಗದ ಈಗ ಚುನಾವಣೆ ಮೇ 7ಕ್ಕೆ ನಡೀತಾ ಇದೆ. ಇಲ್ಲಿರ್ತಕ್ಕಂಥ 14 ಕ್ಷೇತ್ರಗಳಿಗೆ prajwal revanna ಅವರ ಪ್ರಕರಣ ಎಫೆಕ್ಟ್ ಆಗುತ್ತೋ ಇಲ್ವೋ ಬಿಜೆಪಿಗೆ, ಅದನ್ನ ಹೇಳಿ ಸರ್.
ಸರ್. ಈಗ ಅವರು ನಾವು ಅವರು ಕೂಡ ಇದರ ಬದರ ನಿಂತ್ಕೊಂಡು ಚುನಾವಣೆ ಮಾಡ್ಕೊಂಡೇವಿ ಹೋದ ವರ್ಷ. prajwal revanna ಇರ್ಬೋದು, ಆ JDSನವ್ರು ಇರ್ಬೋದು. ಇವತ್ತು ಅವ್ರ ಅಲಯನ್ಸಿಗೆ ಬಂದು ಒಪ್ಕೊಂಡು ಮೈತ್ರಿ ಮಾಡಿಕೊಂಡಾರ. ಅದ್ರ ಮೇಲೆ ನಮಗೆ ಯಾವುದೇ ವ್ಯತಿರಿಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. BJP ಒಂದು ಶಿಸ್ತುಬದ್ಧವಾದ ಪಕ್ಷ. ಇಲ್ಲೇ ಸಂಸ್ಕೃತಿ ಮತ್ತು ಸಂಸ್ಕಾರ ಇರ್ತಕ್ಕಂಥವ್ರು ನಮ್ಮವ್ರು ಇರಬೇಕಾದಾಗ ನಮ್ಮವರು ಸಂಸ್ಕಾರ ಬಿಟ್ಟು ಮಾಡಿದಂಥ ನಿದರ್ಶನ ಇದ್ರೆ ನಮಗೆ ಪರಿಣಾಮ ಆಗ್ತಿತ್ತು. ನಮ್ಮವ್ರು ಯಾರ ಸಂಸ್ಕಾರ ಬಿಟ್ಟಿದ್ರೆ ಇಂಥ ಅನೈತಿಕ ಕಾರ್ಯಕ್ರಮ
ಅಂದ್ರೆ prajwal revanna ಅವರು ಸಂಸ್ಕಾರ ಬಿಟ್ಟಾರಂತನಾ?
ನೀವು ಹೇಳ್ತೀರಿ, ಅದು ಇನ್ನೂ ಸಿದ್ಧ ಆಗಬೇಕಲ್ಲ, ತನಿಖೆ ಆಗಬೇಕು. ತನಿಖೆ ಒಳಗೆ ಅಪರಾಧಿ ನಿರಪರಾಧಿ ಅಂತ ಗೊತ್ತಾಗಬೇಕಲ್ಲ. ಅಲ್ಲಿವರೆಗೆ ಅದನ್ನು ಅಪರಾಧಿ ಸ್ಥಾನ ನಿಲ್ಲಿಸೋಕ್ಕಾಗಲ್ಲ.
Yes sir, okay.
Thank you sir, thank you.